ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್.
ಸದ್ಯ ಈಗಂತೂ ಎಲ್ ನೋಡಿದ್ರು balu belagundi ಅವರದ್ದೇ ಮಾತು. ಯಾವುದೇ ಸೋಷಿಯಲ್ media ನೋಡಿದ್ರು, ಟಿವಿಲ್ ನೋಡಿದ್ರು ಈ ಅಪ್ಪಟ ಹಳ್ಳಿ ಪ್ರತಿಭೆಯದ್ದೇ ಟಾಕ್. ಅಷ್ಟಕ್ಕೂ balu belagundi ಅವರು ಜೀ ಕನ್ನಡ ವೇದಿಕೆ ಹತ್ತಿದ ಮೇಲೆ ಸ್ಟಾರ್ ಆಗಿದ್ದಲ್ಲ. ನಮಗೆಲ್ಲ balu belagundi ಜೀ ಕನ್ನಡ ವೇದಿಕೆ ಮೂಲಕ ಪರಿಚಿತರಾದ್ರು. ಆದ್ರೆ ಈಗಾಗಲೇ ಅವರು ಉತ್ತರ karnataka ಭಾಗದಲ್ಲಿ ಸೂಪರ್ ಸ್ಟಾರ್. ಬಾಳು ಹಿಟ್ ಮೇಲೆ ಹಿಟ್ ಸಾಂಗ್ ಅನ್ನ ಕೊಟ್ಟಿದ್ದಾರೆ. ಬರೀ ಹಿಟ್ಟಲ್ಲ, ಸ್ಯಾಂಡಲ್ವುಡ್ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಬಾಕ್ಸ್ ಆಫೀಸ್ ಪೀಸ್ ಪೀಸ್ ಧೂಳ್ ಅಂತಾರಲ್ಲ ಅದೇ. ಅದಕ್ಕಿಂತ ಒಂದು ಸ್ಟೆಪ್ ಮೇಲೆಯೇ ಅಂತಾನೆ ಹೇಳ್ಬಹುದು. ಆ ರೀತಿ ಬೆಳಗುಂದಿ ಚಿಂದಿ ಸಾಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಜನರ ಮನಸೂರೆಗೊಂಡಿದ್ದಾರೆ. ಅವರ ಸಾಂಗ್ಗಳ ವ್ಯೂಸ್ಗಳು ಲಕ್ಷದ್ದಲ್ಲ, ಮಿಲಿಯನ್ನಲ್ಲೂ ಅಲ್ಲ, ಒಂದು ಕೋಟಿ ಎರಡು ಕೋಟಿ ಅಂತೂ ಅಲ್ವೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ವ್ಯೂಸ್ ಅನ್ನ ಕಂಡಿವೆ. ಅಷ್ಟಕ್ಕೂ ಆ ರೀತಿ ಹಿಟ್ ಆಗಿರೋ ಸಾಂಗ್ಗಳಾದ್ರೂ ಯಾವುದು, ಅದರಲ್ಲಿ ಏನಿದೆ ಅಂತ ವಿಶೇಷತೆ ನೋಡ್ತಾ ಹೋಗೋಣ.
ಕುಣಿತಾಳೋ ಕುಣಿತಾಳ, ನೆಲಕ್ಕ ಕಾಲ ಹತ್ತದಂಗ ಕುಣಿ
ಕುಣಿತಾಳೋ ಕುಣಿತಾಳ, ನೆಲಕ್ಕೆ ಕಾಲ್ ಹತ್ತಂಗ ಕುಣಿತಾಳು. ಈ ಒಂದೇ ಒಂದು ಹಾಡಿಗೆ ಸಿಕ್ಕಿದೆ ಹನ್ನೊಂದು ಕೋಟಿಗೂ ಅಧಿಕ ವೀಕ್ಷಣೆ. ಬಾಳು ಬೆಳಗುಂದಿಯ ಅಬ್ಬರಕ್ಕೆ ಸ್ಯಾಂಡಲ್ವುಡ್ ಶಾಕ್.
ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ.
ಸದ್ಯ ಯೂಟ್ಯೂಬ್ನಲ್ಲಿ ಹನ್ನೊಂದನೇ ಸ್ಥಾನದಲ್ಲಿದೆ ಬಾಳು ಸಾಂಗ್. ಹೈಯೆಸ್ಟ್ ವ್ಯೂಸ್ ಮಾಡಿರುವ ಕನ್ನಡ ಸಾಂಗ್ಸ್ ಅಂತ ಯೂಟ್ಯೂಬ್ನಲ್ಲಿ ಟೈಪ್ಸಿದ್ರೆ ಸಿನಿಮಾ ಸಾಂಗ್ಗಳನ್ನ ಒಳಗೊಂಡಂತೆ ಹನ್ನೊಂದನೇ ಸ್ಥಾನದಲ್ಲಿ ಕುಣಿತಾಳೋ ಕುಣಿತಾಳ, ನೆಲಕ್ಕೆ ಕಾಲ್ ಹತ್ತದಂಗ ಕುಣಿತಾಳೋ ಸಾಂಗ್ ಯೂಟ್ಯೂಬ್ನಲ್ಲಿ ಸಿಗತ್ತೆ. ಯೋಚಿಸಿ, ಒಬ್ಬ ಕುರಿಗಾಹಿ, ಅದರಲ್ಲೂ ಕೂಡ ಜಸ್ಟ್ ಮೂರನೇ ಕ್ಲಾಸ್ ಓದಿದ ಹುಡುಗನ ಸಾಧನೆ ಶ್ರಮ ಏನು ಅನ್ನೋದನ್ನ. ಹತ್ತಾರು ಕೋಟಿ ಸುರಿದು ಸಿನಿಮಾ ಮಾಡೋ ಮಂದಿ ಒಂದು ಕೋಟಿ ವ್ಯೂಸ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಪರದಾಡೋ ಈ ಕಾಲಘಟ್ಟದಲ್ಲಿ ಅಪ್ಪಟ ದೇಶಿ ಸಾಹಿತ್ಯ, ಹಳ್ಳಿ ಸೊಗಡು ಒಳಗೊಂಡಿರುವ ಈ ಹಾಡಿನ ಗತ್ತು ಗೈರತ್ತು ಏನು ಅನ್ನೋದನ್ನ ನೀವೇ ಊಹಿಸಿ. ಈ ರೇಂಜ್ಗೆ ಒಂದು ಸಾಂಗ್ ಸದ್ದು ಮಾಡುತ್ತೆ ಅನ್ನೋದಾದ್ರೆ ಆ ಹುಡುಗನ ಟ್ಯಾಲೆಂಟ್ ಹೇಗಿರಬೇಕು. ಹನ್ನೊಂದು ಕೋಟಿ ಮನಸ್ಸುಗಳನ್ನ ಈಗಾಗಲೇ ಅವರು ಆ ಒಂದೇ ಒಂದು ಸಾಂಗ್ ಮೂಲಕ ಗೆದ್ದಿದ್ದಾರೆ ಅಂದ್ರೆ ಅವರ ಪವರ್ ಎಂಥದ್ದು ಅನ್ನೋದನ್ನ ನೀವೇ ಥಿಂಕ್ ಮಾಡಿ. ಹಾಗೆ ನೋಡಿದ್ರೆ balu belagundi ನಮಗೆಲ್ಲ ಈಗ ಪರಿಚಿತ ಆಗಿರ್ಬೋದು, ಆದ್ರೆ ಉತ್ತರ karnataka ದ ಮನೆ ಮನಗಳಲ್ಲೂ ಕೂಡ ಅವರು ಚಿರಪರಿಚಿತ ಅಂದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ಆ ರೇಂಜ್ಗೆ ತಮ್ಮ ಪ್ರತಿಭೆ ಮೂಲಕ ಬಾಳು ಸದ್ದು ಮಾಡ್ತಾ ಇದ್ದಾರೆ.
ಲಂಗಾದವನ್ಯಾಗ ಮಸ್ತ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಲಂಗ ದಾವಣ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ ಸೂಪರ್ ಹಿಟ್. ಐದು ಪಾಯಿಂಟ್ ಮೂರು ಕೋಟಿ ವೀಕ್ಷಣೆ ಪಡ್ಕೊಂಡಿದೆ ಬಾಳುನ ಮತ್ತೊಂದು ಹಿಟ್ ಸಾಂಗ್.
ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ.
ಲಂಗ ದಾವಣ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ, ನಿನ್ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಈ ಸಾಂಗ್ ಸಿಕ್ಕಾಪಟ್ಟೆ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಇದು ಐದು ಪಾಯಿಂಟ್ ಮೂರು ಕೋಟಿ ವೀಕ್ಷಣೆಯನ್ನ ಪಡ್ಕೊಂಡಿದೆ. ಈ ಸಾಂಗ್ಗೆ ನೆಟ್ಟಿಗರು ಬಹುಪರಾಕ್ ಹಾಕಿದ್ದಾರೆ. ಕೇವಲ ಹಾಡು ಮಾತ್ರ ಅಲ್ಲ, ಅದರ ಸ್ಟೆಪ್ಸಿಗೂ ಕೂಡ ವೀಕ್ಷಕರು ಫಿದಾಗ್ ಹೋಗಿದ್ದಾರೆ. ಆ ರೇಂಜ್ಗೆ ಈ ಸಾಂಗ್ ಸದ್ ಮಾಡ್ತಾ ಇದೆ. ಕುಣಿತಾಳೋ ಕುಣಿತಾಳ ನೆಲಕ್ಕೆ ಕಾಲ್ ಹತ್ತಂಗ ಕುಣಿತಾಳೋ ಹಾಡಿನ ನೆಕ್ಸ್ಟ್ ಅತಿ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಂಡಿರುವಂತಹ ಸಾಂಗ್ ಇದು.
ಕಿತ್ತೊಗದ ಬರಬೇಕ ಕೊಳ್ಳನ ತಾಳಿ, ಅಪ್ಪಗ ಹುಟ್ಟಿರ ನಾಳಿ.
ಕಿತ್ತು ಒಗದ ಬರಾಕ ಕೊಳ್ಳಾನ ತಾಳಿ ಸಾಂಗು ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಎರಡೂವರೆ ಕೋಟಿಗೂ ಅಧಿಕ ವೀಕ್ಷಣೆ ಪಡ್ಕೊಂಡಿದೆ ವಿರಹ ಸಾಂಗ್.
ಹುಟ್ಟರಿ ಬೆಗ ಊರ ಬಿಟ್ಟ ಬಾರ ಹೊಳ್ಳಿ, ದಾಟಿ ನಿಮ್ಮೂರ ಹೊಳ್ಳಿ.
ಮಾಜಿ ಪ್ರೇಯಸಿ ಮದುವೆ ಆದ್ಮೇಲೆ ಸಿಕ್ಕಾಗ ಹಾಡು ಈ ಸಾಂಗ್ ಸಾಕಷ್ಟು ವೈರಲ್ ಆಗಿತ್ತು. ನಿಜಕ್ಕೂ ಈ ಒಂದು ಹಾಡು ಪ್ರೀತಿಯಲ್ಲಿ ಬಿದ್ದವರು ಹಾಗೆ ಪ್ರೀತಿಯಲ್ಲಿ ಸೋತವರು ಬಹುವಾಗಿ ಮೆಚ್ಕೊಂಡಿದ್ದಾರೆ. ಹಾಡುಗಳ ಕೆಳಗೆ ಬರ್ತಾ ಇರುವಂತಹ ಕಮೆಂಟ್ಗಳನ್ನ ನೋಡಿದ್ರೆ ಗೊತ್ತಾಗತ್ತೆ ಬಾಳು ಅವರಿಗೆ ಯಾವ ರೇಂಜ್ಗೆ ಫ್ಯಾನ್ಸ್ ಇದ್ದಾರೆ ಅಂತ. ಆ ರೇಂಜ್ಗೆ ಅವರು ಸಾಹಿತ್ಯವನ್ನ ಬರೀತಾರೆ. ಹಾಗೇನೆ ಯಾವ ಸಾಹಿತ್ಯವನ್ನ ಬರೆದ್ರೆ ಜನ ಮೆಚ್ಕೊಳ್ತಾರೆ, ಯಾವ ಸಂದರ್ಭದಲ್ಲಿ ಬರಿಬೇಕು, ಇದೆಲ್ಲವನ್ನ ಕೂಡ ಬಾಳು ಅರ್ಥಕೊಂಡಿದ್ದಾರೆ. ಕೇವಲ ವಿದ್ಯೆ ಮಾತ್ರ ಮುಖ್ಯ ಅಲ್ಲ, ತಲೆಯಲ್ಲಿ ಬುದ್ಧಿವಂತಿಕೆ ಇದ್ರೂ ಕೂಡ ಹೇಗೆಲ್ಲ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ balu belagundi.
ಹಿಂಗ ನಗಬ್ಯಾಡ ಎದೆಯಾಗ ಹೇಳ್ತಾವ ಹುಳ ನೀ ಊರಾಗ.
ಹಿಂಗ ನಗಬ್ಯಾಡ ಎದೆಯಾಗ ಏಳತಾವ ಹುಳ, ಇದಕ್ಕೂ ಸಿಕ್ಕಿದೆ ಭರ್ಜರಿ ರೆಸ್ಪಾನ್ಸ್.
ಹಿಂಗ ಫಾರಿನ್ ಸ್ಟೈಲ ಬಳಸಿ ನೀ ಹೋಗಬೇಡ ಸೊಂಟ ಬಳಸಿ, ನಿಂಗ ಕನ್ನಡ ಸಂಸ್ಕೃತಿ ಕಲಸಿ.
ಕೇವಲ ಹತ್ತೇ ಹತ್ತು ತಿಂಗಳಲ್ಲಿ ಎರಡು ಕೋಟಿಗೂ ಅಧಿಕ ಮಂದಿಯಿಂದ ವೀಕ್ಷಣೆ. ಗೋವಾ ಬೀಚ್ನಲ್ಲಿ ಗೆಳೆಯರ ಜೊತೆ ಸೇರ್ಕೊಂಡು ಹುಡುಗಿ ಜೊತೆ ಹಾಕೋ ಹೆಜ್ಜೆ, ಗೋವಾದಲ್ಲಿ ಹಾರಿದ ಕನ್ನಡ ಬಾವುಟಕ್ಕೆ ಕನ್ನಡಿಗರು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ ಒಂದು ಹಾಡನ್ನ ಗೋವಾ ಬೀಚ್ನಲ್ಲಿ ಶೂಟ್ ಮಾಡಲಾಗಿದೆ. ಗೆಳೆಯರ ಜೊತೆ ಈ ಸಾಂಗ್ಗೆ balu belagundi ಹೆಜ್ಜೆಯನ್ನ ಹಾಕಿದ್ದಾರೆ. ಈ ಹಾಡಿಗೂ ಕೂಡ ವೀಕ್ಷಕರು ಫಿದಾಗ್ ಹೋಗಿದ್ದಾರೆ. ಎರಡು ಕೋಟಿಗೂ ಅಧಿಕ ಮಂದಿ ಈ ಒಂದು ಸಾಂಗ್ ಅನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನೂ ಕೂಡ ಸಾಂಗ್ಸ್ ನ ವ್ಯೂಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಇನ್ನವರು ಜೀ ಕನ್ನಡ ವೇದಿಕೆಗೆ ಬರುವಂತಹ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ರು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ. ಈಗ ಅವರ ಸಬ್ಸ್ಕ್ರೈಬರ್ಸ್ ಹನ್ನೆರಡು ಪಾಯಿಂಟ್ ಒಂಬತ್ತು. ನೀವೇ ನೋಡ್ಕೊಳ್ಳಿ ಯಾವ ರೇಂಜ್ಗೆ ಅವರಿಗೆ ಫಾಲೋವರ್ಸ್ ಅಥವಾ ಸಬ್ಸ್ಕ್ರೈಬರ್ಸ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಾರೆ ಅಂತ.
ಶನಿವಾರ ದಿವಸ ನಮ್ಮೂರ ಸಂತಿ, ನನಗ ನಿನ್ನ ನೋಡೋ ಚಿಂತಿ.
ಶನಿವಾರ ದಿವಸ್ ನಮ್ಮೂರ ಸಂತಿ, ಪಟ್ಟಿ ಅಂಗಡಿ ಪಾರು, ಬಿಳಿ ಕುರಿಯ ಬನ್ನಿನ್ಯಾಕಿ ನನ್ನ ಹುಡುಗಿ, ಹೊಡಿಬ್ಯಾಡ ಮಾವ ಹೊಡಿಬ್ಯಾಡ, ಮನೆ ಮುಂದ ಹಾರ್ನ್ ಹೊಡಿಬ್ಯಾಡ, ನಿಮ್ಮ ಅವ್ವ ಗುಣದಾಗ ಒಳ್ಳ್ಯಾಕಿ, ಈ ಐದು ಸಾಂಗ್ಗಳಿಗೂ ಸಿಕ್ಕಿವೆ ಒಂದು ಕೋಟಿಗಿಂತ ಹೆಚ್ಚು ವ್ಯೂಸ್.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟೀರ ಕೊಡ ಚೂರು.
ಒಂದೊಂದು ಸಾಂಗ್ಸ್ ಕೂಡ ಸಿಕ್ಕಾಪಟ್ಟೆ ವ್ಯೂಸನ್ನು ಪಡ್ಕೊಂಡಿದೆ. ಅದಕ್ಕೆ ಪ್ರಮುಖ ಕಾರಣ ಅದರಲ್ಲಿ ಅವರು ಬರೆದಿರುವಂತಹ ಸಾಹಿತ್ಯ, ಹಾಡು ಕಂಪೋಸ್ ಮಾಡಿರುವಂತಹ ರೀತಿ ಎಲ್ಲವೂ ಕೂಡ ಲೋಕಲ್ ಏನಿದೆ, ಅಲ್ಲಿನ ವಾತಾವರಣ ಹೇಗಿದೆ, ಅಲ್ಲಿನ ಜನರ ಮನಸ್ಥಿತಿ ಏನಿದೆ, ಅದಕ್ಕೆಲ್ಲ ಹೊಂದಾಣಿಕೆ ಆಗುವಂತೆ ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಅವರು ಸಾಂಗ್ಸನ್ನು ಬರೆದಿದ್ದಾರೆ, ಫೀಲಿಂಗ್ಸನ್ನು ಅರ್ಥ ಮಾಡ್ಕೊಂಡು ಸಾಂಗ್ಸನ್ನು ಬರೆದಿದ್ದಾರೆ. ಆದ ಕಾರಣ ಅವು ಅಷ್ಟರ ಮಟ್ಟಿಗೆ ಹಿಟ್ಟನ್ನು ಪಡ್ಕೊಂಡಿವೆ. ಬಹುವಾಗಿ ಇವರ ಸಾಂಗ್ಸನ್ನು ಮೆಚ್ಚಿಕೊಳ್ಳುವವರು ಯುವಕರು ಹಾಗೆಯೇ ಯುವತಿಯರು. ಅದರಲ್ಲೂ ಕೂಡ ಪಡ್ಡೆ ಹೈಕ್ಲಿಗೆ ಬಾಳು ಅವರ ಸಾಂಗ್ಸ್ ಸಿಕ್ಕಾಪಟ್ಟೆ ಇಷ್ಟ. ಆ ರೇಂಜಿಗೆ ಅವರು ಸಾಹಿತ್ಯ ಬರೀತಾರೆ. ನಿಜಕ್ಕೂ ಸ್ಯಾಂಡಲ್ವುಡ್ನಲ್ಲೂ ಕೂಡ ಕೆಲವೊಂದು ಸಾಂಗ್ಗೆ ಅಷ್ಟರ ಮಟ್ಟಿಗೆ ವ್ಯೂಸ್ ಬರಲ್ಲ, ಅಂಥ ವ್ಯೂಸನ್ನು ಗಿಟ್ಟಿಸ್ಕೊಂಡಿದ್ದಾರೆ balu belagundi. ನೀವು ಜೀ ಕನ್ನಡ ವೇದಿಕೆಯಲ್ಲಿ ಅವರು ಆರಂಭದಲ್ಲಿ ಕಾಣಿಸ್ಕೊಂಡಾಗ ಜಡ್ಜ್ ಆಗಿರುವಂಥ ವಿಜಯ್ ಪ್ರಕಾಶ್ ಅವರೇ ಶಾಕ್ಗೆ ಒಳಗಾಗ್ತಾರೆ, ಹನ್ನೊಂದು ಲಕ್ಷ ವ್ಯೂಸ ಅಂತ. ಹಾಗೆ ನೋಡಿದ್ರೆ ಆ್ಯಂಕರ್ ಅನುಶ್ರೀ ಅವರು ಕೂಡ ಅಷ್ಟು ಸಬ್ಸ್ಕ್ರೈಬರ್ಸನ್ನು ಹೊಂದಿಲ್ಲ, ಹತ್ತು ಲಕ್ಷ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಆದರೆ ಅವರನ್ನೇ ಮೀರಿಸಿದ್ದಾರೆ. ಒಬ್ಬ ಹಳ್ಳಿಯಲ್ಲಿ ಕೂತಂಥ ಹುಡುಗ ಇಷ್ಟು ರೇಂಜ್ಗೆ ಸದ್ ಮಾಡ್ತಾರೆ ಅಂದರೆ ಅವ್ರ ಟ್ಯಾಲೆಂಟ್ ಯಾವ ರೇಂಜ್ಗೆ ಇರಬಹುದು ನೀವೇ ಊಹೆ ಮಾಡ್ಕೊಳ್ಳಿ. ನೀವೇ ಒಂದ್ಸಲ ಅವರ ಯೂಟ್ಯೂಬ್ ವಾಹಿನಿಗೆ ಹೋಗಿ ಕಣ್ಣಾಡಿಸಿ, ಅಲ್ಲಿ ಯಾವ ರೀತಿ ವ್ಯೂಸ್ ಪಡ್ಕೊಂಡಿವೆ ಅವರ ಒಂದೊಂದು ಸಾಂಗ್ಸ್ ಅಂತ. ಕಾಯ್ತಾ ಇರ್ತಾರೆ, ಯಾವಾಗ ಬರುತ್ತೆ ಇನ್ನೊಂದು ಸಾಂಗ್, ಯಾವಾಗ ಬರುತ್ತೆ ಇನ್ನೊಂದು ಸಾಂಗ್ ಅಂತ. ಅಲ್ಲೋ ಎಲ್ಲೋ ಮೂಲೆಯಲ್ಲಿ ಕೂತು ಬರೆಯುವಂಥ ಸಾಂಗ್ಸ್ ಈ ರೇಂಜಿಗೆ ಸದ್ ಮಾಡುತ್ತೆ ಅಂದರೆ ನಿಜಕ್ಕೂ ಅಚ್ಚರಿ ಆಗತ್ತೆ. ಒಂದು ಸಾಂಗನ್ನು ಕಂಪೋಸ್ ಮಾಡೋದಕ್ಕೆ ಕನ್ನಡದ ಸಂಗೀತ ನಿರ್ದೇಶಕರು ಎಷ್ಟೆಲ್ಲ ಕಷ್ಟಪಡ್ತಾರೆ, ಎಷ್ಟೆಲ್ಲ ಎಫರ್ಟ್ಸ್ ಹಾಕ್ತಾರೆ, ದೊಡ್ಡ ದೊಡ್ಡ ಸಿಂಗರ್ಸನ್ನು ಕರೀತಾರೆ, ಪರಭಾಷೆಗಳಿಂದ ಸಿಂಗರ್ಸನ್ನು ಕರೆದು ಅವ್ರಿಗೆ ಅವಕಾಶ ಕೊಡ್ತಾರೆ. ಆದರೂ ಕೂಡ ಕೆಲವೊಂದು ಸಾಂಗ್ಸ್ ಹಿಟ್ ಆಗೋದೇ ಇಲ್ಲ. ಆದರೆ balu belagundi ಹಂಗಲ್ಲ, ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನನೇ. ಅದಕ್ಕಿಂತ ಇದು ಬೆಸ್ಟ್, ಇದಕ್ಕಿಂತ ಅದು ಬೆಸ್ಟ್ ಅನ್ನೋ ರೇಂಜ್ಗೆ ಅವರು ಸದ್ದು ಮಾಡ್ತಿದ್ದಾರೆ. ಅವರ ಸಾಂಗ್ಸ್ ಅಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಬಹುತೇಕರ ಸ್ಟೇಟಸ್ಗಳಲ್ಲೂ ಕೂಡ ಅವರ ಹಾಡುಗಳು ಸದ್ದು ಮಾಡ್ತಾ ಇದೆ. ಕೇವಲ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಎಲ್ಲ ಕಡೆ ಬಾಳು ಹವಾ ಜೋರಾಗೇ ಇದೆ. ಇಲ್ಲಿವರೆಗೂ ಉತ್ತರ karnataka ದಲ್ಲಿ ಮಾತ್ರ ಹೆಸರಾಗಿದ್ದ ಈ ಸ್ಟಾರ್ ಇದೀಗ ರಾಜ್ಯದ ಎಲ್ಲೆಡೆ ಬೆಳಗ್ತಿದ್ದಾರೆ. ಈ ಒಂದು ಶೋಗೆ ಬಂದ ಬಳಿಕ ಅವರ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಅವರ ಸಾಂಗ್ಸ್ಗಳ ಕೆಳಗೆ ಬಂದಂತಹ ಕಮೆಂಟ್ಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾರೆಲ್ಲ ಸರಿಗಮಪ ಶೋ ನೋಡ್ಕೊಂಡು ಇಲ್ಲಿ ಬಂದಿದ್ದೀರಾ ಅಂತ ಒಂದಷ್ಟು ಜನ ಕಮೆಂಟನ್ನು ಹಾಕಿದ್ದಾರೆ.
ಮೊದಲ ಸೆಲೆಕ್ಷನ್ ರೌಂಡ್ನಲ್ಲಿ ಅವರು ಅಷ್ಟರ ಮಟ್ಟಿಗೆ ಸದ್ದು ಮಾಡಿದ್ದಾರೆ. ಒಂದು ಹಾಡಿಗೆ ಜನ ಅಷ್ಟರ ಮಟ್ಟಿಗೆ ಫಿದಾ ಹೋಗಿದ್ದಾರೆ ಸರಿಗಮಪ ವೇದಿಕೆ ಮೂಲಕ ಅಂದ್ರೆ, ಇನ್ನು ಮುಂದಿನ ಸಂಚಿಕೆಯಲ್ಲಿ balu belagundi ಯಾವ ರೇಂಜಿಗೆ ಸದ್ದು ಮಾಡಬಹುದು ಅಂತ ಇದೆಲ್ಲವನ್ನ ನೋಡ್ತಾ ಇದ್ರೆ, ಅವರು ಹೋಗ್ತಾ ಇರುವಂತಹ ಸ್ಪೀಡನ್ನು ನೋಡಿದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಅವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ ಅನ್ನೋದು ಸೂಚನೆ ಸಿಗ್ತಾ ಇದೆ. ಇವರಂತಹ ವ್ಯಕ್ತಿಗಳಿಗೆ ಇನ್ನಷ್ಟು ಅವಕಾಶಗಳು ಸಿಗಬೇಕು, ಹಳ್ಳಿ ಪ್ರತಿಭೆಗಳು ಬೆಳಿಬೇಕು, ಅವರ ಖ್ಯಾತಿ ಇನ್ನಷ್ಟು ಹೆಚ್ಚಾಗಲಿ, ಈ ಅಪ್ಪಟ ದೇಶಿ ಪ್ರತಿಭೆಯಿಂದ ಇನ್ನಷ್ಟು ಹಾಡುಗಳು ಹೊರಬರಬೇಕು ಅನ್ನೋದು ನಮ್ಮ ಆಶಯ ಕೂಡ. ಹಾಗಾಗಿ ಇಂತಹ ಪ್ರತಿಭೆಗಳಿಗೆ ಅವಕಾಶ ಸಿಗಬೇಕು. ಇದೇ ರೀತಿ ಎಲೆಮರೆ ಕಾಯಿ ಅಂತಿರುವಂಥ ಒಂದಷ್ಟು ಪ್ರತಿಭೆಗಳು ಬೆಳಕಿಗೆ ಬರಬೇಕು ಅನ್ನೋ ಕಾರಣಕ್ಕೆ ನಾವು balu belagundi ಕುರಿತು ಇಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೆ ಒಂದಷ್ಟು ಇಂತಹ ಪ್ರತಿಭೆಗಳಿದ್ರೆ ಅವರನ್ನೂ ಕೂಡ ಬೆಳಕಿಗೆ ತರುವಂತಹ ಪ್ರಯತ್ನದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.